ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಾನು ಚಂದ್ರಗ್ರಹಣದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ವರ್ಷದ ಕೊನೆಯ ಚಂದ್ರಗ್ರಹಣವಾದ ಖಗ್ರಾಸ್ ಚಂದ್ರಗ್ರಹಣವು ವಿಶೇಷವಾಗಿದ್ದ ಗ್ರಹಣವಾಗಿದ್ದು, ಈ ಗ್ರಹಣದ ಸೂತಕ ಅವಧಿಯು ಭಾರತ ಸೇರಿದಂತೆ ಇನ್ನಿತರ ದೇಶಗಳ ಮೇಲೂ ಪ್ರಭಾವ ಬೀರಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಚ ಪೂರ್ಣ ಚಂದ್ರಗ್ರಹಣದ ಅಥವಾ ಖಗ್ರಾಸ್ ಚಂದ್ರಗ್ರಹಣ ಸಂಭವಿಸಲಿರುವ ದಿನಾಂಕ, ಸಮಯ ಯಾವುದು ಗೊತ್ತೇ? ಹಾಗೆ ಚಂದ್ರಗ್ರಹಣದ ಸೂತಕ ಅವಧಿ ಯಾವುದು, ಈ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಭಾದ್ರಪದ ಶುದ್ಧ ಹುಣ್ಣಿಮೆಯಂದು ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಈ ಗ್ರಹಣ ಸಂಭವಿಸಲಿದ್ದು, ಇದು ನಮ್ಮ ದೇಶದಲ್ಲಿ ಪೂರ್ಣವಾಗಿ ಗೋಚರ ಆಗುವುದರಿಂದ ಅವಶ್ಯವಾಗಿ ಆಚರಣೆ ಮಾಡಬೇಕಾಗಿದೆ. ಈ ದಿನ ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ ಗ್ರಹಣವು ಸಂಭವಿಸಲಿದೆ. ಎಲ್ಲ ಕುಂಭರಾಶಿಯವರಿಗೂ, ಕರ್ಕಾಟಕ, ವೃಶ್ಚಿಕ, ಮೀನ ರಾಶಿಯವರಿಗೂ ಹಾಗೂ ಶತಭಿಷ, ಪೂರ್ವಭಾದ್ರಪದ, ಧನಿಷ್ಠ, ಆರ್ದ್ರ, ಸ್ವಾತಿ, ಉತ್ತರ ಭಾದ್ರ ನಕ್ಷತ್ರದವರಿಗೂ ಈ ಗ್ರಹಣ ಹೆಚ್ಚು ಅನಿಷ್ಟಕಾರಿಯಾಗಿದೆ. ಈ ದಿನ ಮಕ್ಕಳು, ವಯಸ್ಕರು, ರೋಗಿಗಳನ್ನು ಹೊರತುಪಡಿಸಿ ಉಳಿದವರು ಮಧ್ಯಾಹ್ನ ಹನ್ನೆರಡು ಐವತ್ತಾರ ನಂತರ ರಾತ್ರಿ ಒಂದು ಮೂವತ್ತರವರೆಗೆ ಊಟ ತಿಂಡಿಯನ್ನು ಮಾಡಬಾರದು. ಗ್ರಹಣ ಸ್ಪರ್ಶ ಕಾಲ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಮಧ್ಯಕಾಲ, ಹಾಗೆ ಹನ್ನೊಂದು ನಲವತ್ತೆರಡಕ್ಕೆ ಮೋಕ್ಷಕಾಲ, ಅಂದರೆ ಬಿಡುವ ಕಾಲ ರಾತ್ರಿ ಒಂದು ಇಪ್ಪತ್ತಾರಕ್ಕೆ ಬಿಡುತ್ತದೆ. ಈ ಗ್ರಹಣವು ಪೂರ್ಣ ಗೋಚರ ಆಗುವುದರಿಂದ ಗ್ರಹಣ ಕಾಲದಲ್ಲಿ ಮಾಡುವ ಜಪ ಇತ್ಯಾದಿ ದೇವತಾ ಆರಾಧನೆಯು ಹೆಚ್ಚು ಪುಣ್ಯ ಸಂಪಾದನೆ ಕೊಡುತ್ತದೆ. ಗ್ರಹಣ ಸ್ಪರ್ಶ ಕಾಲದಲ್ಲಿ ಸ್ನಾನ ಮಾಡಿ ನಂತರ ದೇವರಿಗೆ ದೀಪ ಹಚ್ಚಿ ಯಾವುದೇ ಜಪ, ಸ್ತೋತ್ರ ಪಠಣ, ವಿಷ್ಣು ಸಹಸ್ರನಾಮ ಪಾರಾಯಣ, ಈ ಗ್ರಹಕ್ಕೆ ಸಂಬಂಧಿಸಿದ ಶ್ಲೋಕ ಪಠಣ ಬಹಳ ಉಪಯೋಗ ತರಲಿದೆ. ನಾನು ಮುಂದೆ ನಿಮಗೆ ಹೇಳ್ತಾ ಇದ್ದೀನಿ ಮಂತ್ರಗಳನ್ನು, ಯಾವ ಮಂತ್ರಗಳನ್ನು ಪಠನೆ ಮಾಡಬೇಕಂತ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಗ್ರಹಣ ಕಾಲದಲ್ಲಿ ಪಾನೀಯ ಅಥವಾ ಯಾವುದೇ ತರಹದ ಆಹಾರ ಸೇವನೆ ಅನಾರೋಗ್ಯ ತರಲಿದೆ. ಗ್ರಹಕ್ಕಿಂತ ಮುಂಚೆ ತಯಾರಿಸಿದ ಆಹಾರ ಮತ್ತೆ ಸೇವನೆ ಮಾಡಬಾರದು. ಹಾಲು ಇತ್ಯಾದಿ ಅಗತ್ಯ ಪದಾರ್ಥಕ್ಕೆ ತುಳಸಿ ಅಥವಾ ದರ್ಬೆ ಮುಂಚಿತವಾಗಿ ಹಾಕಿ ಇಡತಕ್ಕದ್ದು. ಗ್ರಹಣ ನಂತರ ಸ್ನಾನ ಮಾಡಿ ಮನೆಯನ್ನು ಶುದ್ಧಗೊಳಿಸಬೇಕು. ಗ್ರಹಣ ದೋಷವಿರುವ ರಾಶಿ ಅಥವಾ ನಕ್ಷತ್ರದವರು ಗ್ರಹ ಗ್ರಹಣ ಸ್ಪರ್ಶ ಕಾಲದಲ್ಲಿ ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ತೆಗೆದಿಟ್ಟು ಮರುದಿನ ನಿಮ್ಮ ಅರ್ಚಕರಿಗೆ ಕೊಡುವುದು ಉತ್ತಮ. ಗ್ರಹಣ ಕಾಲದಲ್ಲಿ ಪಠಿಸಬಹುದಾದ ಶ್ಲೋಕವನ್ನು ನೋಡೋದಾದರೆ, ಯೋ ಸೌ ವಜ್ರಧರೋ ದೇವ ಆದಿತ್ಯಾನಾಂ ಪ್ರಭುಲ್ ಮತಃ ಸಹಸ್ರನ ನಯನಶ್ಚಂದ್ರ ಗ್ರಹಪೀಡಾಂ ವ್ಯಪೋಹತು ಯ ಕರ್ಮಸಾಕ್ಷಿ ಲೋಕಾನಾಂ ಯಮೋ ಮಹಿಷ ವಾಹನ ಚಂದ್ರೋಪರಾಗ ಸಂಭೂತಾಂ ಗ್ರಹಪೀಡಾಂ ವ್ಯಪೋಹತು.
ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಎಲ್ಲರೂ ತಪ್ಪದೇ ಪಾಲಿಸಬೇಕಾದಂಥ ನಿಯಮಗಳು, ಸೂಚನೆಗಳು ಏನಂತ ಅಂದರೆ, ಗ್ರಹಣ ಕಾಲ ಬಂದಾಗ ಮಾಡುವ ದೇವತಾ ಆರಾಧನೆಗಳು ನಮ್ಮ ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿ ಮುಂದಿನ ಜೀವನ ಉತ್ತಮವಾಗಿಸುತ್ತದೆ. ಗ್ರಹಣ ಕಾಲದಲ್ಲಿ ಹೋಮ ಸೂಕ್ತವಲ್ಲ. ಮೋಜು ಮಸ್ತಿ ಖಂಡಿತವಾಗಿಯೂ ಒಳ್ಳೆಯದಲ್ಲ. ಗ್ರಹಣವನ್ನು ದೋಷ ಇರುವ ನಕ್ಷತ್ರ ಮತ್ತು ರಾಶಿಯವರು ಗ್ರಹಣವನ್ನು ನೋಡಬಾರದು. ಇದೊಂದು ವಿಶೇಷ ಸಮಯ. ಆದ್ದರಿಂದ ಗ್ರಹಣ ಕಾಲದ ಎಲ್ಲ ಆಚರಣೆಯನ್ನು ಮಾಡಿ ಪುಣ್ಯ ಸಂಪಾದನೆ ಮಾಡಬೇಕು. ಭಾನುವಾರ ಗ್ರಹಣ ಸ್ಪರ್ಶ ಕಾಲ. ಉಟ್ಟ ಬಟ್ಟೆಯಲ್ಲಿ ಸ್ನಾನ ಪ್ರತಿಯೊಬ್ಬರೂ ಮಾಡಬೇಕು. ಯಾವುದನ್ನು ಮುಟ್ಟಕೂಡದು. ಮೋಕ್ಷ ನಂತರ ಸ್ನಾನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಮರುದಿವಸ ಸೋಮವಾರ ದೇವರ ಪೂಜೆ ಮಾಡಿ ಭಜ ಭೋಜನ ಮಾಡಬೇಕು. ವಿಶೇಷವಾಗಿ ಭಗವಂತನ ಸ್ಮರಣೆ, ಸ್ತೋತ್ರಗಳು, ಸೂಕ್ತಗಳು ಹೇಳಬೇಕು. ಆಚರಿಸದಿದ್ದರೆ ಅನಿಷ್ಟ ಫಲ, ಆಚರಿಸಿದರೆ ವಿಶೇಷ ಪುಣ್ಯಫಲ. ಗರ್ಭಿಣಿಯರು ಹೊರಗೆ ಹೋಗಕೂಡದು. ಇವಾಗ ನಾನು ಗ್ರಹಣ ಕಾಲದಲ್ಲಿ ಯಾವ ಮಂತ್ರಗಳನ್ನು ಉಚ್ಚರಿಸಬೇಕು ಅಂತ ಹೇಳ್ತೀನಿ, ಕೇಳಿ. ಚಂದ್ರಗ್ರಹಣದ ಸಮಯದಲ್ಲಿ ಗ್ರಹಣ ದೋಷ ನಿವಾರಣೆಗಾಗಿ ಚಂದ್ರನ ಮಂತ್ರಗಳನ್ನು ಪಠಿಸುವುದು ಒಳ್ಳೆಯದು. ಅವ್ಯಾವು ಅಂದರೆ, ಮೊದಲನೇದಾಗಿ ಚಂದ್ರ ಮಂತ್ರ ಓಂ ಶ್ರಾಂ ಶ್ರೀಂ ಶ್ರೌಂ ಸ ಚಂದ್ರಾಯ ನಮಃ. ಇದು ಬೀಜ ಮಂತ್ರ, ಚಂದ್ರನ ಬೀಜ ಮಂತ್ರ. ಇವಾಗ ನಾನು ಚಂದ್ರ ಮಂತ್ರವನ್ನು ಹೇಳ್ತೀನಿ. ಓಂ ಯಂ ಕ್ಲೀಂ ಸೋಮಾಯ ನಮಃ. ಇದು ಚಂದ್ರ ಮಂತ್ರ. ಇವಾಗ ಚಂದ್ರ ಗಾಯತ್ರಿ ಮಂತ್ರ ಹೇಳ್ತೀನಿ. ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತ ತತ್ವಾಯ ಧೀಮಹಿ ತನ್ನೋ ಸೋಮ ಪ್ರಚೋದಯಾತ್. ಇದು ಚಂದ್ರ ಗಾಯತ್ರಿ ಮಂತ್ರ. ಇವಾಗ ನಾನು ನವಗ್ರಹ ಚಂದ್ರ ಶಾಂತಿ ಮಂತ್ರವನ್ನು ಹೇಳ್ತೀನಿ. ಓಂ ದಧಿಶಂಖ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋ ಮುರ್ಕುಟ ಭೂಷಣಂ. ಇದು ನವಗ್ರಹ ಚಂದ್ರ ಶಾಂತಿ ಮಂತ್ರ. ಈ ಮಂತ್ರಗಳನ್ನು ಪಠಿಸುವುದರಿಂದ ಚಂದ್ರಗ್ರಹಣದಿಂದ ಉಂಟಾಗುವ ಅಡ್ಡ ಪರಿಣಾಮಗಳನ್ನು ಕಡಿಮೆ ಮಾಡಬಹುದು ಮತ್ತು ಚಂದ್ರದೋಷವನ್ನು ನಿವಾರಿಸಬಹುದು. ಈ ಬಾರಿಯ ಚಂದ್ರಗ್ರಹಣವು ಮಿಥುನ, ಸಿಂಹ, ತುಲಾ, ಮಕರ ರಾಶಿಯವರಿಗೆ ಮಿಶ್ರ ಫಲ ಹಾಗೂ ಕರ್ಕಾಟಕ, ವೃಶ್ಚಿಕ, ಕುಂಭ, ಮೀನ ರಾಶಿಯವರಿಗೆ ಅಶುಭ ಆಗಿರುತ್ತದೆ. ಇವರು ಗ್ರಹಣ ಶಾಂತಿಯನ್ನು ಅನುಷ್ಠಾನವನ್ನು ಯಥೋಚಿತ ರೀತಿಯಲ್ಲಿ ಮಾಡಬೇಕು. ದೋಷ ನಿವಾರಣೆಗೆ ಅಕ್ಕಿ, ಉದ್ದನ್ನು ದಾನ ಮಾಡುವುದು, ಹಾಗೆಯೇ ಸತ್ಪಾತ್ರರಿಗೆ ದಾನ ಮಾಡುವುದು ಪುಣ್ಯ ಸಂಗ್ರಹಕ್ಕೆ ಕಾರಣವಾಗಲಿದೆ. ಶುಭ ಕರ್ಮಗಳು ಈ ಸಮಯದಲ್ಲಿ ಶ್ರೇಷ್ಠವಾದ ಫಲವನ್ನು ಕೊಡುತ್ತವೆ.
ಚಂದ್ರಗ್ರಹಣವು ಆಕಾಶದಲ್ಲಿ ನಡೆಯುವಂಥ ಅದ್ಭುತ ದೃಶ್ಯವಾದರೂ ಭೂಮಿಯ ಮೇಲೆ ಇರುವ ಜನರು ಕೂಡ ಇದರ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಹಾಗೂ ಕೊನೆಯ ಚಂದ್ರಗ್ರಹಣವು ಭಾದ್ರಪದ ಮಾಸದ ಪೂರ್ಣಿಮಾ ತಿಥಿಯಂದು, ಅಂದರೆ ಸೆಪ್ಟೆಂಬರ್ ಏಳರಂದು ಭಾನುವಾರ ಸಂಭವಿಸಲಿದೆ. ಏನ ಇದು ಸಂಪೂರ್ಣ ಚಂದ್ರಗ್ರಹಣವಾಗಿದ್ದು, ಈ ಗ್ರಹಣದ ಸಮಯದಲ್ಲಿ ಚಂದ್ರನು ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುಗುತ್ತಾನೆ. ಹಾಗಾಗಿ ಈ ಗ್ರಹಣವನ್ನು ಬ್ಲಡ್ ಮೂನ್ ಅಂತಾನೂ ಕರೀತಾರೆ. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಏಳರಂದು ಭಾನುವಾರ ಆರಂಭವಾಗುವ ಈ ಚಂದ್ರಗ್ರಹಣ ಸೆಪ್ಟೆಂಬರ್ ಎಂಟರಂದು ಸೋಮವಾರ ಮಧ್ಯರಾತ್ರಿ ಮುಕ್ತಾಯಗೊಳ್ಳುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಚಂದ್ರಗ್ರಹಣದ ಸಮಯ, ಈ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಎಂಬುದರ ಕುರಿತು ಈ ಮಾಹಿತಿ ನೀಡಲಾಗಿದೆ. ಸೆಪ್ಟೆಂಬರ್ ಏಳರಂದು ಸಂಭವಿಸಲಿರುವ ಚಂದ್ರಗ್ರಹಣವು ವಿಶೇಷವಾದ ಪೂರ್ಣ ಚಂದ್ರಗ್ರಹಣವಾಗಿದ್ದು, ಈ ಗ್ರಹಣವು ಚಂದ್ರನನ್ನು ಸಂಪೂರ್ಣವಾಗಿ ಆವರಿಸಿಕೊಳ್ಳುತ್ತದೆ. ಇದನ್ನು ಖಗ್ರಾಸ್ ಚಂದ್ರಗ್ರಹಣ, ಪೂರ್ಣ ಚಂದ್ರಗ್ರಹಣ, ಬ್ಲಡ್ ಮೂನ್ ಎಂದು ಕರೆಯಲಾಗುತ್ತದೆ. ಈ ಚಂದ್ರಗ್ರಹಣವು ಭಾರತ, ಏಷ್ಯಾ, ಆಸ್ಟ್ರೇಲಿಯಾ, ಪೂರ್ವ ಆಫ್ರಿಕಾ ಮತ್ತು ಯುರೋಪಿನ ಹೆಚ್ಚಿನ ಭಾಗಗಳಲ್ಲಿ ಸಂಪೂರ್ಣವಾಗಿ ಗೋಚರಿಸುತ್ತದೆ. ಭಾರತದಲ್ಲಿ ಒಟ್ಟು ಚಂದ್ರಗ್ರಹಣದ ಅವಧಿಯು ಸುಮಾರು ಎಂಬತ್ತೆರಡು ನಿಮಿಷಗಳನ್ನು ಇರುತ್ತದೆ ಮತ್ತು ಇದನ್ನು ದಶಕದ ಅತಿ ದೊಡ್ಡ ಗ್ರಹಣಗಳಲ್ಲಿ ಒಂದು ಎಂದು ಕರೆಯಲಾಗುತ್ತದೆ. ಚಂದ್ರಗ್ರಹಣದ ಸಮಯದಲ್ಲಿ ಏನು ಮಾಡಬೇಕು ಅಂತ ಆದರೆ, ಚಂದ್ರಗ್ರಹಣದ ಸಮಯದಲ್ಲಿ ಧ್ಯಾನ, ಭಜನೆ ಮತ್ತು ಕೀರ್ತನೆಗಳನ್ನು ಮಾಡಬೇಕು. ಚಂದ್ರದೇವನಿಗೆ ಸಂಬಂಧಿಸಿದ ಮಂತ್ರಗಳನ್ನು ಹೇಳಬೇಕು. ಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ನಾನು ಈಗಾಗಲೇ ಮಂತ್ರಗಳನ್ನು ಹೇಳಿದ್ದೀನಿ, ಅವನ್ನೇ ಕೇಳಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಓದೋಕ್ಕೂ ಈಸಿ ಆಗುತ್ತೆ. ಚಂದ್ರಗ್ರಹಣದ ಮೊದಲು ಮತ್ತು ನಂತರ ಸ್ನಾನ ಮಾಡಿ, ಆಮೇಲೆ ಸೂತಕದ ಕಾಲದ ನಂತರ ಮನೆಯನ್ನು ಮತ್ತು ದೇವರ ಕೋಣೆಯನ್ನು ಗಂಗಾಜಲದಿಂದ ಶುದ್ಧೀಕರಿಸಿ ದೇವರ ವಿಗ್ರಹಗಳ ಮೇಲೆ ಗಂಗಾಜಲ ಸಿಂಪಡಿಸಬೇಕು. ಬಜರಂಗ ಬಾಣ ಮತ್ತು ಹನುಮಾನ್ ಚಾಲೀಸನ್ನು ಪಠಿಸಬೇಕು. ಸೂತಕ ಅವಧಿಯ ನಂತರ ಗಂಗಾ ನದಿಯಂಥ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಬೇಕು. ಪವಿತ್ರವಾದ ಧಾರ್ಮಿಕ ಗ್ರಂಥಗಳನ್ನು ಓದಬೇಕು. ಗ್ರಹಣ ಪ್ರಾರಂಭವಾಗುವ ಮುನ್ನ ಗರ್ಭಿಣಿಯರು ನೀರಿರುವ ತೆಂಗಿನಕಾಯಿಯನ್ನು ತಮ್ಮ ಮಡಿಲಲ್ಲಿ ಇಟ್ಟುಕೊಂಡು ಗ್ರಹಣದ ಮುಗಿದ ನಂತರ ಹರಿಯುವ ನೀರಿಗೆ ಎಸೆಯಬೇಕು. ಆಹಾರ ಹಾಗೂ ಪಾನೀಯಗಳ ಮೇಲೆ ಕುಶ ಅಥವಾ ತುಳಸಿಯನ್ನು ಹಾಕಿಡಬೇಕು. ಚಂದ್ರಗ್ರಹಣದ ದಿನ ಏನು ಮಾಡಬಾರದು ಅಂತ ನೋಡೋದಾದರೆ, ಗ್ರಹಣದ ದಿನದಂದು ಮದುವೆ, ಗೃಹ ಪ್ರವೇಶ ಆಚರಿಸುವುದು, ಹೊಸ ಕಾರು ಖರೀದಿಸುವುದು ಅಥವಾ ಹೊಸ ವೃತ್ತಿ ಜೀವನವನ್ನು ಪ್ರಾರಂಭಿಸುವುದು ಮುಂತಾದ ಯಾವುದೇ ಶುಭ ಪ್ರಯತ್ನಗಳನ್ನು ಪ್ರಾರಂಭಿಸುವುದನ್ನು ಮಾಡಬಾರದು. ಗ್ರಹಣ ಸಮಯದಲ್ಲಿ ಆಹಾರ ತಾರಿ ತಯಾರಿಕೆ ಅಥವಾ ಸೇವನೆಯನ್ನು ಮಾಡಬಾರದು. ಗ್ರಹಣ ಅಥವಾ ಸೂತಕ ಅವಧಿಯಲ್ಲಿ ದೈಹಿಕ ಸಂಬಂಧವನ್ನು ಇಟ್ಟುಕೊಳ್ಳಬಾರದು. ಗ್ರಹಣ ಸಮಯದಲ್ಲಿ ದೇವರುಗಳು ಅಥವಾ ದೇವತೆಗಳ ಯಾವುದೇ ವಿಗ್ರಹಗಳನ್ನು ಮುಟ್ಟುವುದನ್ನು ತಪ್ಪಿಸಬೇಕು. ತುಳಸಿ ಗಿಡವನ್ನು ಸಹಿತ ಮುಟ್ಟಬಾರದು. ಸೂತಕ ಮುಗಿಯುವುದಕ್ಕೂ ಮುನ್ನ ದೇವಸ್ಥಾನಗಳಿಗೆ, ದೇವರ ಕೋಣೆಗೆ ಹೋಗಬಾರದು. ನೋಡಿದ್ರಲ್ಲ, ನಾನು ಹೇಳಿರುವ ಮಾಹಿತಿ ನಿಮಗೆ ಸಂಪೂರ್ಣವಾಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಅಥವಾ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you for watching.